ಮಕ್ಕಳಿಗೂ ಕಾಡ್ತಾ ಇದೆ ಬ್ಲಡ್ ಪ್ರೆಷರ್ ಅಥವಾ ಬಿಪಿ. ಏನಿದರ ಅಪಾಯಗಳು, ಇದಕ್ಕೆ ಕಾರಣಗಳೇನು, ಪರಿಹಾರ ಏನೇನು? ರಕ್ತದೊತ್ತಡ ಅಥವಾ ಬಿಪಿ ಸಾಮಾನ್ಯವಾಗಿ ದೊಡ್ಡವರಲ್ಲಿ ಮಧ್ಯವಯಸ್ಕ ದಾಟಿದ ಮೇಲೆ ಆವರಿಸುವ ಆರೋಗ್ಯ ತೊಂದರೆಗಳಲ್ಲಿ ಒಂದು ಅನ್ನೋ ಕಲ್ಪನೆ ಈ ಮೊದಲಿತ್ತು. ಆದರೆ ಕಾಲ ಬದಲಾದಂತೆ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಇವೆಲ್ಲವೂ ಯಾವುದೇ ವಯಸ್ಸಿನಲ್ಲೂ ಬರಬಹುದು ಅನ್ನೋದು ಈಗಿನ ಸತ್ಯ. ಬದಲಾದ ಜೀವನ ಶೈಲಿನೇ ಇದಕ್ಕೆ ಮುಖ್ಯ ಕಾರಣ. ಈಗ ಮಕ್ಕಳಲ್ಲೂ ರಕ್ತದೊತ್ತಡ ಸಾಮಾನ್ಯವಾಗ್ತಿರೋದು ಒಂದು ಗಂಭೀರ ಸಮಸ್ಯೆ ಆಗಿದೆ. ಅದು ಪೋಷಕರನ್ನ ಸಹಜವಾಗಿಯೇ ಆತಂಕಕ್ಕೆ ತಳ್ಳುತ್ತೆ. ಮಕ್ಕಳಲ್ಲಿ ರಕ್ತದ ಒತ್ತಡ ಎಷ್ಟು ಅಪಾಯಕಾರಿ, ಅದಕ್ಕೇನು ಎಚ್ಚರಿಕೆ ತೆಗೆದುಕೊಳ್ಬೇಕು ಇತ್ಯಾದಿ ಹಲವು ಪ್ರಶ್ನೆಗಳು ಕಾಡುವುದುಂಟು. ಆದ್ರೆ ಭಯ ಬೇಡ, ಕಾಳಜಿ ವಹಿಸಬೇಕು ಅಂತಾರೆ ಏಮ್ಸ್ನ ವೈದ್ಯ ಡಾಕ್ಟರ್ ಸುಮಿತ್ ಮಲ್ಹೋತ್ರಾ. ಮಕ್ಕಳ ಕುರಿತ ವಿಷಯಗಳ ಬಗ್ಗೆ ಕೇಂದ್ರೀಕರಿಸುವ ಹಿರಿಯ ಪತ್ರಕರ್ತ ಪರಿಮಲ್ ಕುಮಾರ್ ಅವರ ಕಿಡೋಕ್ರಸಿ ಚಾನೆಲ್ಗೆ ಅವರು ನೀಡಿರುವ ಸಂದರ್ಶನವೊಂದರಲ್ಲಿ ಅವರು ಈ ಬಗ್ಗೆ ಹೇಳಿರುವ ಅಂಶಗಳನ್ನ ಇಲ್ಲಿ ಸಂಗ್ರಹಿಸಿಕೊಡಲಾಗಿದೆ. ಮಕ್ಕಳಲ್ಲಿ ಹೆಚ್ಚುತ್ತಾ ಇರುವ ರಕ್ತದ ಒತ್ತಡದ ಕುರಿತು ಅನೇಕ ಅಧ್ಯಯನಗಳು ನಡೀತಿವೆ. ಮಕ್ಕಳಲ್ಲಿ ಮತ್ತು ಹದಿಹರೆಯದವರಲ್ಲಿ ಶೇಕಡ ಹದಿನೈದರಷ್ಟು ಮಂದಿಯಲ್ಲಿ ರಕ್ತದೊತ್ತಡ ಕಾಣಿಸಿದೆ. ಇತ್ತೀಚಿನ ಅಧ್ಯಯನಗಳಲ್ಲಿ ಸರಿಸುಮಾರು ಶೇಕಡ ಹತ್ತೊಂಬತ್ತರಷ್ಟು ಮಕ್ಕಳು ರಕ್ತದ ಒತ್ತಡದಿಂದ ಬಳಲ್ತಿದ್ದಾರೆ. ಅಂದಹಾಗೆ ಈ ಪ್ರಮಾಣ ಏರುತ್ತಲೂ ಇದೆ. ಸದ್ಯದ ಅಧ್ಯಯನಗಳು ಮತ್ತು ಹಿಂದಿನ ಅಧ್ಯಯನಗಳಿಗೆ ಹೋಲಿಸಿದ್ರೆ ಈಗ ಮಕ್ಕಳಲ್ಲಿ ರಕ್ತದ ಒತ್ತಡ ಹೆಚ್ಚಿರೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಹಿಂದೆ ಕೇವಲ ಶೇಕಡ ಏಳರಷ್ಟು ಮಕ್ಕಳಲ್ಲಿ ರಕ್ತದ ಒತ್ತಡ ಇತ್ತು, ಈಗ ಶೇಕಡ ಹತ್ತೊಂಬತ್ತಕ್ಕಿಂತ ಹೆಚ್ಚು ಮಕ್ಕಳಲ್ಲಿ ಕಾಣಿಸ್ತಾ ಇದೆ. ಇದೊಂದು ಗಂಭೀರ ಸಮಸ್ಯೆ ಆಗಿದೆ. ಇದನ್ನ ಟ್ರ್ಯಾಕಿಂಗ್ ಫಿನೋಮಿನಾನ್ ಅಂತ ಕರೆಯಲಾಗತ್ತೆ. ಟ್ರ್ಯಾಕಿಂಗ್ ಫಿನೋಮಿನಾನ್ ಅಂದ್ರೆ ಬಾಲ್ಯದಲ್ಲೇ ರಕ್ತದ ಒತ್ತಡ ಕಾಯಿಲೆ ಇದ್ರೆ ದೊಡ್ಡವರಾದ ಮೇಲೆ ಅದು ಹೆಚ್ಚಾಗತ್ತೆ. ಹಾಗಾಗಿ ಮಕ್ಕಳಲ್ಲಿ ಆರೋಗ್ಯಕರ ಜೀವನ ಶೈಲಿ ರೂಢಿಸುವುದು ಕಡ್ಡಾಯವಾಗಿದೆ. ಮಕ್ಕಳ ತೂಕ ಮತ್ತು ಎತ್ತರವನ್ನ ಪರಿಗಣಿಸಿ ಅದಕ್ಕೆ ಅನುಗುಣವಾಗಿ ಸೂಕ್ತ ಚಿಕಿತ್ಸೆ ಒದಗಿಸೋದು ಒಳ್ಳೆಯದು. ಮಕ್ಕಳಲ್ಲಿ ರಕ್ತದ ಒತ್ತಡ ಹೆಚ್ಚಾಗೋಕೆ ಮುಖ್ಯ ಕಾರಣಗಳೇನು? ಇದಕ್ಕೆ ಹಲವಾರು ಕಾರಣಗಳಿದೆ. ಒಂದು ಪ್ರಮುಖ ಕಾರಣ ಅಂತಂದ್ರೆ ಮಕ್ಕಳ ಆಹಾರ ಕ್ರಮ ಸರಿ ಇಲ್ಲ. ಮಕ್ಕಳು ಮುಖ್ಯವಾಗಿ ಹಣ್ಣು ಮತ್ತು ತರಕಾರಿಯನ್ನ ಹೆಚ್ಚಾಗಿ ಸೇವಿಸಬೇಕು. ಇಂದಿನ ಮಕ್ಕಳು ಹೆಚ್ಚಾಗಿ ಸಂಸ್ಕರಿಸಿದ ಆಹಾರವನ್ನ, ಅಂದ್ರೆ ಆಕರ್ಷಕವಾಗಿ ಪ್ಯಾಕ್ ಮಾಡಲಾದ ಪ್ರೋಸೆಸ್ಡ್ ಫುಡ್ ತಿಂತಾರೆ. ಅದರಲ್ಲಿ ಉಪ್ಪು ಮತ್ತು ಸಕ್ಕರೆಯ ಅಂಶ ಹೆಚ್ಚಿರುತ್ತೆ. ಅವೆರಡೂ ಆರೋಗ್ಯಕ್ಕೆ ಬಹಳ ಹಾನಿಕರ. ಇಂದಿನ ಮಕ್ಕಳಲ್ಲಿ ಸ್ಥೂಲಕಾಯದ ಮಟ್ಟ ಹೆಚ್ಚಾಗಿದೆ. ಹೆಚ್ಚಾಗಿ ನಗರ ಪ್ರದೇಶದ ಮಕ್ಕಳಲ್ಲಿ ಇದು ಹೆಚ್ಚಾಗಿದೆ. ದೇಹ ತೂಕದೊಂದಿಗೆ ರಕ್ತದ ಒತ್ತಡವೂ ಹೆಚ್ಚಾಗುತ್ತೆ. ಎರಡನೇ ಕಾರಣ ಒತ್ತಡ. ಒತ್ತಡವನ್ನ ನಿಭಾಯಿಸೋದು ಬಹಳ ಮುಖ್ಯ ಆಗಿದೆ. ಹಾಗಾಗಿ ಮಕ್ಕಳಿಗೆ ಒತ್ತಡವನ್ನ ನಿಭಾಯಿಸೋಕೆ ಪ್ರಾರಂಭಿಕ ಹಂತದಲ್ಲೇ ಕಲ್ಸ್ಕೊಡ್ಬೇಕು. ಕೆಲವು ಶಾಲೆಗಳಲ್ಲಿ ಪ್ರತಿದಿನ ಬೆಳಗ್ಗೆ ಅಸೆಂಬ್ಲಿಯಲ್ಲಿ ಮಕ್ಕಳಿಗೆ ಪ್ರಾಣಾಯಾಮ ಅಭ್ಯಾಸ ಮಾಡಿಸ್ತಾರೆ. ಇದೊಂದು ಉತ್ತಮ ಬೆಳವಣಿಗೆ. ಇದು ಕೇವಲ ವಿದ್ಯಾರ್ಥಿಗಳಿಗಲ್ಲ, ಬದಲಿಗೆ ಶಿಕ್ಷಕ ವೃಂದದವರಿಗೂ ಬಹಳ ಮುಖ್ಯ ಆಗಿದೆ. ದಿನವನ್ನ ಚಿಂತೆ ಮುಕ್ತವಾಗಿ ಪ್ರಾರಂಭಿಸೋಕೆ ಇದೊಂದು ಉತ್ತಮ ಅಭ್ಯಾಸ. ಸ್ಟ್ರೆಸ್ ಫ್ರೀ ಕ್ಯಾಂಪಸ್ಗಳ ಪರಿಕಲ್ಪನೆ ರಕ್ತದ ಒತ್ತಡ ನಿವಾರಿಸೋಕೆ ಬಹಳ ಮುಖ್ಯ. ಮಕ್ಕಳಿಗೆ ಯೋಗ, ಧ್ಯಾನ ಇತ್ಯಾದಿ ಕಲ್ಸ್ಕೊಡೋದು ಬಹಳ ಮುಖ್ಯ. ಅವರಿಗೆ ಉಸಿರಿನ ಮೇಲೆ ನಿಯಂತ್ರಣ ಸಾಧಿಸೋಕೆ ಹೇಳ್ಕೊಡ್ಬೇಕು. ಮಕ್ಕಳಲ್ಲಿ ರಕ್ತದೊತ್ತಡ ಎಷ್ಟು ಅಪಾಯಕಾರಿ? ಇದು ಚಿಂತೆ ಮಾಡುವಷ್ಟು ಅಪಾಯಕಾರಿ ಏನೂ ಅಲ್ಲ. ಇಂದು ರಕ್ತದೊತ್ತಡ ಇದ್ರೆ ನಾಳೆನೇ ಹೃದಯಾಘಾತ ಆಗತ್ತೆ ಅಂತೇನಿಲ್ಲ. ಅದಕ್ಕೆ ಬಹಳ ಸಮಯ ಬೇಕಾಗತ್ತೆ. ಮುಂಬರುವ ಅಪಾಯವನ್ನ ತಪ್ಪಿಸೋಕೆ ಇಂದೇ ರಕ್ತದೊತ್ತಡವನ್ನ ನಿಯಂತ್ರಿಸಬೇಕು ಅಷ್ಟೇ.
ಹೆದರೋ ಅವಶ್ಯಕತೆ ಇಲ್ಲ. ಹೆತ್ತವರಿಗೊಂದು ಕಿವಿ ಮಾತು: ಮಕ್ಕಳ ದೇಹದಲ್ಲಿ ಅಪಾಯಕಾರಿ ಅಂಶಗಳಿದ್ರೆ ಅಥವಾ ಇತರ ದೀರ್ಘಕಾಲದ ಕಾಯಿಲೆಗಳಿದ್ರೆ ರಕ್ತದೊತ್ತಡ ಆಗಬಹುದು. ಪರಿಸ್ಥಿತಿ ನಿಭಾಯಿಸೋಕೆ ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಒಂದು ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದೆ. ಮಕ್ಕಳಿಗೆ ನಿಯಮಿತ ತಪಾಸಣೆ ಮಾಡಿಸ್ತಿರ್ಬೇಕು. ಮಕ್ಕಳ ಎತ್ತರ ಮತ್ತು ತೂಕವನ್ನ ಅಳಿತಿರ್ಬೇಕು. ಮಕ್ಕಳ ಬಾಡಿ ಮಾಸ್ ಇಂಡೆಕ್ಸ್ ಅಂದ್ರೆ ಬಿ ಎಂ ಐ ಹೆಚ್ಚಾದ್ರೆ ರಕ್ತದ ಒತ್ತಡ ಉಂಟಾಗುವ ಸಾಧ್ಯತೆ ಇರುತ್ತೆ. ಅದನ್ನ ಲೆಕ್ಕಿಸುವ ಚಾರ್ಟ್ಗಳಿವೆ. ಆರೋಗ್ಯ ತಜ್ಞರ ಸಲಹೆಯಂತೆ ಮಕ್ಕಳ ಬಿ ಎಂ ಐ ಪರಿಗಣಿಸೋದು ಒಳ್ಳೆಯದು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.